ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, Rahul Gandhi ಅವರು ಅದೇನೇ ಮಾಡೋಕೆ ಹೋದರು ಅದ್ಯಾಕೋ ಎಲ್ಲವೂ ಅವರಿಗೆ ತಿರುಗಿ ಹೊಡೆಯೋಕೆ ಶುರುವಾಗುತ್ತೆ. ಅಂಥದ್ರಲ್ಲಿ ಕಳೆದ ವಾರ Rahul Gandhi karnataka ದ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ vote chori ಆಗಿದೆ ಅನ್ನೋದನ್ನೇ ನೆಪವಾಗಿ ಮಾಡಿಕೊಂಡು ದೆಹಲಿಯಲ್ಲಿ ಇಡೀ ಕೇಂದ್ರ ಸರ್ಕಾರವನ್ನೇ ಅಲ್ಲೋಡಿಸೋಕೆ ದೊಡ್ಡ ಪ್ರೆಸ್ ಮೀಟ್ ಕೂಡ ಮಾಡಿದ್ರು. ಅದೇ ಸಮಯಕ್ಕೆ karnataka ದಲ್ಲಿ congress ಹೈಕಮಾಂಡ್ಗೆ D C M D K Shivakumar ಸಿದ್ಧತೆ ಮಾಡಿಕೊಂಡಿದ್ರು. ಈ ಒಂದು ಚದುರಂಗದಾಟದ ತಂತ್ರ sonia gandhi, Rahul Gandhi ಅವರನ್ನ ನಿಂತ ಕಡೆಯೇ ಅಲ್ಲಾಡೋ ಹಾಗೆ ಮಾಡ್ತಾ ಇದೆ. ಇಲ್ಲಿ dk shivakumar ಎಲ್ಲವನ್ನ ಸಹಿಸಿಕೊಳ್ತಾರೆ, ಹೈಕಮಾಂಡ್ ಮಾತುಗಳನ್ನ ಚಾಚು ತಪ್ಪದೆ ಪಾಲಿಸ್ತಾರೆ, ಪಕ್ಷವನ್ನ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಲ್ಲ, ಪಕ್ಷವನ್ನ ಒಡೆಯೋ ಕೆಲಸವನ್ನ ಮಾಡಲ್ಲ ಅನ್ನೋ ನಂಬಿಕೆ. ಅದೇ ಕಾರಣಕ್ಕೆ congress ಪಕ್ಷ dk shivakumar ಅವರು ಬೇಜಾರು ಮಾಡಿಕೊಂಡ್ರು ಪರವಾಗಿಲ್ಲ ಅಂತ ಅದರ ಬಗ್ಗೆ ತಲೆಯನ್ನ ಕೆಡಿಸಿಕೊಳ್ಳೋಕೆ ಹೋಗ್ತಾ ಇರಲಿಲ್ಲ. ಡಿ ಕೆ ಶಿಯನ್ನ ಕೇವಲ ಪಕ್ಷದ ಲಾಭಕ್ಕಾಗಿ ಮಾತ್ರ ಬಳಸಿಕೊಳ್ತಾ ಇದ್ರು. ಆದರೆ ಈ ಬಾರಿ ಮಾತ್ರ dk shivakumar ರಾಜಕೀಯ ಚದುರಂಗದಾಟದಲ್ಲಿ congress ಪಕ್ಷಕ್ಕೆ ಚೆಕ್ಮೇಟ್ ಇಟ್ಟಿದ್ದಾರೆ. ಸುಮಾರು ನೂರು ಶಾಸಕರ ರಾಜೀನಾಮೆ ಪತ್ರವನ್ನು ಹಿಡ್ಕೊಂಡು congress ಹೈಕಮಾಂಡನ್ನು ನಡುಗಿಸ್ತಾ ಇದ್ದಾರೆ. ಹಾಗಾದರೆ ರಾಜ್ಯದಲ್ಲಿ ಏನಾಗ್ತಾ ಇದೆ? ಪಟಾಕಿ ಯಾರದಾದ್ರೇನು, ನಾನು ಪಟಾಕಿಯನ್ನು ಹಚ್ಚಿ ಬಿಡ್ತೀನಿ ಅಂತ ದೀಪಾವಳಿ ಸಮಯದಲ್ಲಿ ಈಗ ಚದುರಂಗದಾಟವನ್ನು ಆಡೋಕೆ ಶುರು ಮಾಡಿಕೊಂಡ್ರ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, karnataka ದ ಉಪಮುಖ್ಯಮಂತ್ರಿ dk shivakumar congress ಪಕ್ಷಕ್ಕೆ ತುಂಬ ನಿಷ್ಠಾವಂತರು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಹಾಗಂತ ಸನ್ಯಾಸಿ ಅಲ್ಲ ಅನ್ನೋದನ್ನು ಅವರೇ ಈ ಹಿಂದೆ ಹೇಳ್ಕೊಂಡಿದ್ದಾರೆ. ಪಾಪ karnataka ದಲ್ಲಿ ಅಧಿಕಾರಕ್ಕಾಗಿ, ಅದರಲ್ಲೂ ಸಿ ಎಂ ಕುರ್ಚಿಗಾಗಿ ಯುದ್ಧವನ್ನೇ ಮಾಡಿದ್ರು. ಅದು ಅವರ ಕೈಗೆ ಸಿಗಲೇ ಇಲ್ಲ. ಹಾಳಾಗಿ ಹೋಗಲಿ, ಅದ್ಯಾವುದೋ ಒಪ್ಪಂದ ಮಾಡ್ಕೊಂಡಿದ್ದೀವಿ, ಅದರ ಪ್ರಕಾರ ಅರ್ಧ ಅಧಿಕಾರ ಆದರೂ ಸಿಗಬಹುದು ಅಂದುಕೊಂಡ್ರು. ಅಂದರೆ ಎರಡೂವರೆ ವರ್ಷಗಳಾದರೂ ಸಿ ಎಂ ಆಗಬಹುದು ಅಂದುಕೊಂಡಿದ್ರು. ಆದರೆ siddaramaiah ಇರೋವರೆಗೂ ಅದು ಕೂಡ ಸಿಗೋ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇಷ್ಟು ದಿನ ತಾಳ್ಮೆಯಿಂದ ಡಿ ಕೆ ಕಾಯ್ತಾನೇ ಇದ್ರು. ಈಗ ಅವರಿಗೂ ಗೊತ್ತಾಗ್ತಾ ಇದೆ, ಇದು ಸ್ವಾರ್ಥಿಗಳ ಪ್ರಪಂಚ, ಸ್ವಾರ್ಥಿಗಳೇ ತುಂಬಿಕೊಂಡಿದ್ದಾರೆ. ಇಂತಹ ಪ್ರಪಂಚದಲ್ಲಿ ಯಾರಿಗೆ ಯಾರೂ ಕೂಡ ಕುರ್ಚಿಯನ್ನು ಬಿಟ್ಟು ಕೊಡಲ್ಲ. ನಮ್ಮ ಕುರ್ಚಿಯನ್ನೇ ನಾವೇ ಕೇಳಿ ಪಡ್ಕೋಬೇಕು, ಕೊಡದೇ ಇದ್ರೆ ಒದ್ದು ಕಿತ್ಕೋಬೇಕು. dk shivakumar ಈಗ ಅದೇ ರೀತಿ ಆಟವನ್ನ ಈಗಾಗಲೇ ಶುರು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ dk shivakumar ಇದ್ದಕ್ಕಿದ್ದ ಹಾಗೆ ರಾಜ್ಯಪಾಲರಾದ tawar chand gehlot ಅವರನ್ನ ಭೇಟಿ ಮಾಡಿದ್ರು. ಅಯ್ಯೋ ಅವರೇನ್ರಿ ರಾಜಭವನದಲ್ಲಿರ್ತಾರೆ, ಭೇಟಿ ಮಾಡಿದ್ರೆ ಅದೇನು ದೊಡ್ಡ ವಿಷಯನಾ ಅಂತ ಕೇಳಬೇಡಿ. ರಾಜ್ಯಪಾಲರನ್ನ ಭೇಟಿ ಮಾಡಿದ್ದು karnataka ದಲ್ಲ, ಬದಲಾಗಿ ದೆಹಲಿಯಲ್ಲಿ. ರಾಜ್ಯಪಾಲರನ್ನ ಯಾವಾಗಲೂ ಮುಖ್ಯಮಂತ್ರಿ ಭೇಟಿ ಮಾಡ್ತಾರೆ. ಆದರೆ ಇಲ್ಲಿ ಡಿ ಸಿ ಎಂ ಆಗಿರೋ dk shivakumar ಭೇಟಿಯನ್ನ ಮಾಡಿದ್ರು.
ಅದು ಕೂಡ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ. ಇದನ್ನೆಲ್ಲ ನೋಡ್ತಾ ಇದ್ರೆ ರಾಜ್ಯ congress ಒಳಗೆ ಏನೋ ಬೆಂಕಿ ಹೊತ್ಕೊಂಡು ಅದರ ಜೊತೆಗೆ ಬಿರುಗಾಳಿ ಕೂಡ ಎದ್ದಿದ್ಯಾ ಅನ್ನೋ ಅನುಮಾನಗಳು ಬರೋದಕ್ಕೆ ಶುರುವಾಗಿವೆ. ಇದಕ್ಕೆ ಕಾರಣ ಆಗ್ತಾ ಇರೋದು ಮಾತ್ರ ಸಿದ್ದು ಸರ್ಕಾರ ನಡೆಸೋಕೆ ಹೊರಟಿರೋ ಶೈಕ್ಷಣಿಕ ಮತ್ತು ಆರ್ಥಿಕ ಗಣತಿಯ ಹೆಸರಲ್ಲಿ ಮಾಡೋಕೆ ಹೊರಟಿರೋ ಜಾತಿ ಜನಗಣತಿ. ಇದು ಬರೀ ಸಿ ಎಂ siddaramaiah ಅವರ ಕುರ್ಚಿಯನ್ನು ಮಾತ್ರ ಅಲ್ಲಾಡಿಸಿದ್ರೆ ಪರವಾಗಿಲ್ಲ, ಇಡೀ congress ಸರ್ಕಾರವನ್ನೇ ಬೀಳಿಸೋ ಹಂತವನ್ನು ತಲುಪಿದೆ. ಈಗಾಗಲೇ karnataka ದಲ್ಲಿ ಬಹಳಷ್ಟು ದಿನಗಳಿಂದ ಚರ್ಚೆಯಲ್ಲಿರೋ ಬಹುತೇಕ ಇಲ್ಲದನ್ನ ಮಾಡೋಕೆ ಹೋಗಿ ಜನರ ಕೆಂಗಣ್ಣಿಗೆ ಗುರಿಯಾಗೋಕೆ ಮುಖ್ಯವಾದ ಕಾರಣ ಅಂದ್ರೆ ಇದೇ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯ ಹೆಸರಲ್ಲಿ ನಡೆಸೋಕೆ ಹೊರಟಿರೋ ಜಾತಿ ಜನಗಣತಿ. ಈ ಸಮೀಕ್ಷೆಯಲ್ಲಿ ಹಿಂದೂ ಸಮುದಾಯದ ಒಕ್ಕಲಿಗ ಮತ್ತು ಲಿಂಗಾಯತ ಜಾತಿಯ ಮುಂದೆ ಒಂದು ಆಯ್ಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನೋ ಆಯ್ಕೆ ಇದೆ. ಇದು ಎಲ್ಲಿಂದ ಅದ್ಯಾವ ತಲೆಯಲ್ಲಿ ಬುರುಡೆ ಇಲ್ಲದವರು ಮಾಡಿದ್ರು ಅನ್ನೋದು ಯಾರಿಗೂ ಅರ್ಥ ಆಗಿಲ್ಲ. ಯಾಕಂದ್ರೆ ಒಕ್ಕಲಿಗ ಮತ್ತು ಲಿಂಗಾಯತ ಅನ್ನೋದು ಕ್ರೈಸ್ತ ಮತ್ತು ಮುಸ್ಲಿಮರಲ್ಲಿ ಯಾವಾಗ ಬಂತು, ಈ ಜಾತಿಗಳು ಅಲ್ಲೂ ಇದಾವ ಅಂತ ಯೋಚನೆಗಳು ತುಂಬ ಜನರಿಗೆ ಬರ್ತಾ ಇದೆ. ಅಲ್ಲಿ ಇಂತಹ ಜಾತಿಗಳು ಇಲ್ಲ ಅನ್ನೋದನ್ನ ಎಂತಹ ಅಯೋಗ್ಯ ಆದರೂ ಹೇಳಿಬಿಡ್ತಾನೆ. ಅದೇನೇ ಆದರೂ ಹಿಂದೂಗಳ ಜಾತಿಗಳನ್ನು ಬೇರೆ ಧರ್ಮಗಳಿಗೆ ಹಂಚಿಕೆ ಮಾಡಿ ಹಿಂದೂ ಒಕ್ಕಲಿಗ ಮತ್ತು ಹಿಂದೂ ಲಿಂಗಾಯತ ಅನ್ನೋ ಜಾತಿಯನ್ನು ಕಡಿಮೆ ಮಾಡೋ ಪ್ರಯತ್ನ ಮಾಡೋಕೆ ನಿಂತಿದೆ ರಾಜ್ಯ ಸರ್ಕಾರ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಇಲ್ಲಿ ಗೊತ್ತಿಲ್ಲದೆ ಆದರೆ ತಪ್ಪು, ಅದಕ್ಕೆ ಕ್ಷಮೆ ಇರುತ್ತೆ. ಆದರೆ ಗೊತ್ತಿದ್ದು ಮಾಡಿದರೆ ಅದು ರಾಜ್ಯದ ಜನರಿಗೆ ಸರ್ಕಾರ ಮಾಡೋ ಮೋಸ ಆಗತ್ತೆ, ಅದಕ್ಕೆ ಕ್ಷಮೆ ಅನ್ನೋದು ಇರೋದೇ ಇಲ್ಲ. ಅಲ್ಲಿರೋ ಕಾಲಮನ್ನ karnataka ದ ಹುಲಿಗಳ ಹಾಗೆ ಕಾಣಿಸಿಕೊಳ್ಳೋ bjp ಯ ಬೆಕ್ಕುಗಳು ವಿರೋಧವನ್ನ ಮಾಡ್ತಾ ಇವೆ. ಇದೇ ವಿಚಾರವಾಗಿ ರಾಜ್ಯಪಾಲರಾದ ಗೆಹ್ಲೋಟ್ siddaramaiah ಅವರಿಗೆ ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದಲ್ಲಿ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಈ ರೀತಿಯಾದ ಧರ್ಮದ ಆಧಾರದ ಮೇಲೆ ಸರ್ವೆ ಮಾಡೋದು ಬೇಕಾಗಿಲ್ಲ, ಇದು ಹಿಂದೂ ಧರ್ಮವನ್ನು ಒಡೆಯೋ ಪ್ರಯತ್ನ ಅನ್ನೋದನ್ನ ಹೇಳಿದ್ದಾರೆ. ಆದರೆ ಹೇಳಿ ಕೇಳಿ siddaramaiah ಅದೆಲ್ಲವನ್ನ ಕೇಳ್ತಾರಾ? ಕೇಳೋದೇ ಇಲ್ಲ. ಇದೆಲ್ಲವನ್ನ ನೋಡಿದ್ರೆ ಎಂಥವರಿಗೂ ಅನ್ನಿಸೋದು, siddaramaiah ಹಿಂದೂ ಧರ್ಮವನ್ನ ಒಡೆಯೋಕೆ ನಿಂತಿದ್ದಾರಾ ಅಥವಾ ಮೇಲಿಂದ sonia gandhi ಅವರ ಆಜ್ಞೆಯನ್ನ ಪಾಲನೆ ಮಾಡ್ತಾ ಇದ್ದಾರಾ ಅನ್ನೋದು ಬಹುತೇಕರಿಗೆ ಇರೋ ಪ್ರಶ್ನೆಗಳು. ಆದ್ರೆ ಏನು ಮಾಡೋದು, ಏನೋ ಮಾಡೋಕೆ ಹೋದ್ರೆ ಅದೇನೋ ಆಯ್ತು ಅನ್ನೋ ಹಾಗೆ congress ಒಳಗೆ ಜಾತಿ ಜನಗಣತಿ ಒಂದು ಹಂಗಾಮ ಸೃಷ್ಟಿ ಮಾಡ್ತಾ ಇದೆ. ಅದಕ್ಕೆ ದೊಡ್ಡದಾದ ಕಾರಣ ಕೂಡ ಇದೆ. ಇಲ್ಲಿ ಸಿದ್ದು ಸರ್ಕಾರದಲ್ಲಿ ಸುಮಾರು ಐವತ್ತೈದು ಶಾಸಕರು ಒಕ್ಕಲಿಗ ಮತ್ತು ಲಿಂಗಾಯತ ಜಾತಿಯವರೇ ಇದ್ದಾರೆ, ಅವರದ್ದೇ ಬಹುಸಂಖ್ಯೆ. ಅಂಥದ್ರಲ್ಲಿ ಇಂತಹ ಸರ್ವೆಯನ್ನ ಅವರು ಒಪ್ಪಿಕೊಳ್ಳಲ್ಲ ಅಂತಿದ್ದಾರೆ. ಜೊತೆಗೆ ಈಗಾಗಲೇ ಸರ್ವೆ ಮಾಡೋದನ್ನ ನಿಲ್ಲಿಸಬೇಕು, ಹೈಕಮಾಂಡ್ ಸರ್ವೆ ಮಾಡೋದಕ್ಕೆ ಆದೇಶ ಕೊಟ್ಟಿದ್ರು ಅದನ್ನು ನಿಲ್ಲಿಸಬೇಕು ಅನ್ನೋ ಪಟ್ಟನ್ನ ಹಿಡಿದಿದ್ದಾರೆ. ಆದರೆ ಹೈಕಮಾಂಡ್ ಯಾಕ್ರಿ ನಿಲ್ಲಿಸುತ್ತೆ? ಅವರ ಅಜೆಂಡಾವೇ ಅದೇ ತಾನೇ. ಹಿಂದೂಗಳನ್ನ ಜಾತಿ ಆಧಾರದ ಮೇಲೆ ಒಡೆಯೋದು, ಇನ್ನುಳಿದ ಧರ್ಮವನ್ನ ಓಲೈಕೆ ಮಾಡೋದು, ನಿಮ್ಮಲ್ಲಿ ಎಲ್ಲ ಜಾತಿಗಳು ಒಂದೇ ಅಂತ ಬೇರೆ ಧರ್ಮಕ್ಕೆ ಹೇಳೋದು, ನೀವೆಲ್ಲ ಒಂದೇ ಅಂತ ಹೇಳಿ ಅದರಿಂದ ಚುನಾವಣೆಗಳನ್ನು ಗೆಲ್ಲೋದು. ಇಂತಹ ಯೋಚನೆ ಇದ್ದಾಗ ನಿಲ್ಲಿಸ್ತಾರಾ?
ನೀವೇ ಸ್ವಲ್ಪ ಯೋಚನೆ ಮಾಡಿಕೊಳ್ಳಿ. ಆದರೂ siddaramaiah ಹೈಕಮಾಂಡ್ ಬಳಿಗೆ ಹೋಗಿ, ಅಯ್ಯೋ ನಮ್ಮ ರಾಜ್ಯದಲ್ಲಿ ಶಾಸಕರು ಮತ್ತು ಮಂತ್ರಿಗಳು ಈ ಜಾತಿ ಗಣತಿಯನ್ನು ಒಪ್ಪಿಕೊಳ್ತಾ ಇಲ್ಲ ಅಂತ ಹೇಳೋ ಪ್ರಯತ್ನವನ್ನು ಮಾಡಿದ್ರು. ಯಾಕಂದರೆ siddaramaiah ಅವರಿಗೂ ಗೊತ್ತಿದೆ, ಜಾತಿಗಳನ್ನು ಒಡೆಯೋಕೆ ಹೋದರೆ ನಮ್ಮ ಜನರು ಕುರ್ಚಿಯನ್ನು ಒದಿತಾರೆ ಅಂತ. ಈಗಾಗಲೇ ಕಳೆದ ಬಾರಿ ಲಿಂಗಾಯತರನ್ನು ಹೊಡೆಯೋಕೆ ಹೋಗಿ ನಂತರದ ಚುನಾವಣೆಯಲ್ಲಿ congress ಹೀನಾಯವಾಗಿ ಸೋತಿತ್ತು. ಆದರೆ sonia gandhi ಮಾತ್ರ ಒಂದು ಆದೇಶವನ್ನು ಹೊರಡಿಸಿ, ನೋಡಿ ನೀವು ಮುಖ್ಯಮಂತ್ರಿ, ಇಲ್ಲಿ ನಾನು ಹೇಳೋದನ್ನು ನೀವು ಪಾಲನೆ ಮಾಡಬೇಕು ಅಷ್ಟೇ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಇದ್ದಕ್ಕಿದ್ದ ಹಾಗೆ dk shivakumar ಅವರಿಗೂ ಈ ವಿಷಯ ಕಿವಿಗೆ ಬಿದ್ದಿತ್ತು. ಆಗ ಡಿ ಕೆ ಸರಿಯಾದ ಸಮಯ ಬಂದಾಯ್ತು, ಇನ್ನು ಮುಂದೆ ಇಂತಹ ಅವಕಾಶ ಬರಲ್ಲ ಅಂತ ಇದನ್ನೇ ಬಂಡವಾಳ ಮಾಡಿಕೊಳ್ಳೋಕೆ ಶುರು ಮಾಡಿದ್ರು. dk shivakumar ಜೊತೆಗೆ ಬಹಳಷ್ಟು ಶಾಸಕರು, ಸಚಿವರು ಸೇರಿಕೊಳ್ತಾರೆ. ಅವರೆಲ್ಲ ಜಾತಿ ಜನಗಣತಿಯನ್ನ ಖಂಡಿಸಿದ್ರು. ಅದರಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಜಾತಿಯನ್ನ ಹಿಂದೂ ಧರ್ಮದಿಂದಲೇ ತೆಗೆಯೋಕೆ ನಿಂತಿದ್ದಾರೆ, ಇದನ್ನು ನಾವು ಒಪ್ಪಿಕೊಳ್ಳಲ್ಲ ಅಂತ ಹೇಳಿದ್ರು. ಆಗ ಡಿ ಕೆ karnataka ದ ನೂರಕ್ಕಿಂತ ಹೆಚ್ಚು ಶಾಸಕರನ್ನ ಭೇಟಿ ಮಾಡಿದ್ರು. ಅವರೆಲ್ಲರ ಜೊತೆಗೆ ಇದೇ ವಿಚಾರವನ್ನ ಚರ್ಚೆ ಮಾಡಿ ಮಾತುಕತೆ ಆಡ್ತಾರೆ. ಅದರಲ್ಲಿ ಬಹಳಷ್ಟು ಜನರು dk shivakumar ಅವರ ಬೆಂಬಲಕ್ಕೆ ನಿಂತುಕೊಳ್ತಾರೆ. ಅದಾದ ಮೇಲೆ dk shivakumar ಹೈಕಮಾಂಡ್ ಜೊತೆ ಮಾತನಾಡಿ ಪ್ರಸ್ತಾವನೆ ಸಲ್ಲಿಸಿದ್ರು. ಅದು ಈಗಾಗಲೇ ಗೊತ್ತಾಗ್ತಾ ಇದೆ. ಆದರೆ congress ಹೈಕಮಾಂಡ್ ಈ ಪ್ರಸ್ತಾವನೆಗೆ ಕ್ಯಾರೆ ಅಂದಿಲ್ಲ. ಬದಲಾಗಿ ಇದು ನಮ್ಮ ರಾಜಕೀಯ ತಂತ್ರಗಾರಿಕೆ, ಹಾಗಾಗಿ ಈ ಸರ್ವೆ karnataka ದಲ್ಲಿ ಆಗಲೇಬೇಕು ಅನ್ನೋದನ್ನು ಹೇಳ್ತಾರೆ. ಅಲ್ಲಿಗೆ ಹೈಕಮಾಂಡ್ ಇದನ್ನು ಒಪ್ಪಿಕೊಳ್ಳಲ್ಲ ಅನ್ನೋದು D C M D K Shivakumar ಅವರಿಗೂ ಗೊತ್ತಾಯಿತು. ಆಗ ಇದನ್ನೇ ಡಿ ಕೆ ತಮ್ಮದೇ ಬೆಂಬಲಿಗರ ಜೊತೆ ಹೇಳಿಕೊಳ್ತಾರೆ. ಅಲ್ಲಿದ್ದ ಎಲ್ಲ ಶಾಸಕರು ಮತ್ತು ಮಂತ್ರಿಗಳು ನಿಮಗೆ ನಾವೆಲ್ಲ ಬೆಂಬಲವನ್ನು ಕೊಡ್ತೀವಿ, ನೀವು ಏನು ಮಾಡಬೇಕು ಅದನ್ನು ಮಾಡಿ ಅನ್ನೋದನ್ನು ಹೇಳಿಕೊಂಡ್ರು. ಆಗಲೇ dk shivakumar ತನ್ನ ಬೆಂಬಲಿಗರ ಜೊತೆ ದೆಹಲಿಯಲ್ಲಿ ರಾಜ್ಯಪಾಲ ಗೆಹ್ಲೋಟ್ ಅವರನ್ನ ಭೇಟಿ ಮಾಡಿದ್ರು. ಇಲ್ಲಿ dk shivakumar ಒಬ್ಬ ಉಪಮುಖ್ಯಮಂತ್ರಿ, ರಾಜ್ಯಪಾಲರಿಗೆ ಯಾವುದೇ ಮಾಹಿತಿ ನೀಡೋಕೆ ಅಥವಾ ರಾಜ್ಯಪಾಲರಿಂದ ಯಾವುದೇ ಆದೇಶವನ್ನು ಪಡ್ಕೊಳ್ಳೋಕೆ ಸಿ ಎಂ siddaramaiah ಹೋಗಬೇಕು. ಆದರೆ ಇಲ್ಲಿ dk shivakumar ದೆಹಲಿಗೆ ಹೋಗಿ ರಾಜ್ಯಪಾಲರನ್ನ ಭೇಟಿ ಮಾಡಿದ್ದ ರಹಸ್ಯ ಹೊರಗೆ ಬಂದಿದೆ. dk shivakumar ರಾಜ್ಯಪಾಲರನ್ನ ಭೇಟಿಯಾದಾಗ ನನಗೆ ನೂರು ಶಾಸಕರ ಬೆಂಬಲ ಇದೆ, ನೀವು ಮುಂದಿನ ಕಾರ್ಯವಿಧಾನಕ್ಕೆ ತಯಾರು ಮಾಡಿಕೊಳ್ಳಿ ಅನ್ನೋದನ್ನು ಹೇಳಿದ್ದಾರೆ ಅನ್ನೋ ಸುದ್ದಿಗಳು ಬರ್ತಾ ಇವೆ. ದೆಹಲಿಯಲ್ಲಿ ತನ್ನ ಶಕ್ತಿಯನ್ನ dk shivakumar ತೋರಿಸಿದ್ದಾರೆ. ಜೊತೆಗೆ karnataka ದಲ್ಲಿ ಯಾವಾಗ ಬೇಕಾದರೂ ಅಧಿಕಾರ ಬದಲಾವಣೆ ಆಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದಕ್ಕೆಲ್ಲ ಕಾರಣ ಅಂದರೆ ಡಿ ಕೆಗೆ ಸಿಕ್ಕಿರೋ ಎರಡು ದೊಡ್ಡ ಸಮಾಜದ ಬೆಂಬಲ. ಇದು ಇಷ್ಟೇ ಆಗಿದ್ರೆ ಪರವಾಗಿಲ್ಲ. dk shivakumar gehlot ಅವರನ್ನು ಭೇಟಿ ಮಾಡೋಕೆ ದೆಹಲಿಗೆ ಹೋದಾಗ amit shah ಅವರನ್ನು ಭೇಟಿ ಮಾಡಿದ್ದಾರೆ ಅನ್ನೋ ವರದಿಗಳು ಮೂರು ದಿನಗಳಿಂದ ಹರಿದಾಡ್ತಾ ಇವೆ. ಆದರೆ dk shivakumar ಅವರನ್ನು ಕೇಳಿದರೆ, ಅಯ್ಯೋ ನಾನು ಯಾಕೆ amit shah ಅವರನ್ನು ಭೇಟಿ ಮಾಡಲಿ ಅಂತ ಹೇಳಿದರು. ಇಲ್ಲಿ dk shivakumar ಒಂದು ವಿಚಾರವನ್ನು ಮುಚ್ಚಿಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ. ಇದನ್ನೆಲ್ಲ ನೋಡ್ತಾ ಇದ್ರೆ dk shivakumar ಕೈಯಲ್ಲಿ ನೂರು ಶಾಸಕರ ಬೆಂಬಲ ಇದೆ. ಅದರಲ್ಲಿ karnataka congress ಭವಿಷ್ಯ ಕೂಡ ಇದೆ. ಮುಂದೆ dk shivakumar ಇದೇ ಶಾಸಕರನ್ನ ಇಟ್ಕೊಂಡು ಮುಖ್ಯಮಂತ್ರಿ ಆಗ್ತಾರಾ, ಇಲ್ಲ ಅಂದ್ರೆ ಇದೇ ಶಾಸಕರ ಬೆಂಬಲದಿಂದ ಸಿದ್ದು ಕುರ್ಚಿಯನ್ನ ಖಾಲಿ ಮಾಡಿಸ್ತಾರ ಅಥವಾ ಪುಸ್ತಕದಲ್ಲೇ ಇಲ್ಲದ ಅಧ್ಯಾಯದ ಹಾಗೆ bjp ಜೊತೆಗೆ ಕೈ ಜೋಡಿಸ್ತಾರ ಅನ್ನೋದು ಇನ್ನೂ ಕುತೂಹಲ. ಇಲ್ಲಿ ಎಲ್ಲವನ್ನ ಸರಿಯಾಗಿ ಯೋಚನೆ ಮಾಡಿ. ನಮ್ಮ ರಾಜ್ಯದಲ್ಲಿ ದಸರಾ ನಡೀತಾ ಇದೆ. ಅಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೂ dk shivakumar ಕಾಣಿಸಿಕೊಳ್ತಾ ಇಲ್ಲ. ಆದರೆ ದೆಹಲಿಗೆ ಹೋಗ್ತಾರೆ, ಅಲ್ಲಿ ರಾಜ್ಯಪಾಲರನ್ನ ಭೇಟಿ ಮಾಡ್ತಾರೆ, amit shah ಜೊತೆ ಮಾತನಾಡ್ತಾರೆ, ಜೊತೆಗೆ ಒಂದಷ್ಟು ಮಾತುಕತೆಗಳನ್ನು ಆಡಿದ್ದಾರೆ. karnataka ದಲ್ಲಿ ನಡೆಯೋ ಅದ್ದೂರಿ ದಸರಾ ಬಿಟ್ಟು ಹೋಗೋಕೆ ಅಂತಹ ದೊಡ್ಡ ಕೆಲಸ ದೆಹಲಿಯಲ್ಲಿ ಏನ್ರಿ ಇರುತ್ತೆ? ಆದರೂ ಹೋಗಿದ್ದಾರೆ ಅಂದರೆ ಅರ್ಥವನ್ನು ಮಾಡಿಕೊಳ್ಳಿ. ಇಲ್ಲಿ sonia gandhi ಅವರ ಸ್ವಾರ್ಥಕ್ಕೆ karnataka congress ಮುಳುಗಿ ಹೋಗುತ್ತಾ? ನವರಾತ್ರಿ ಸಮಯದಲ್ಲಿ ಈ ನಿರ್ಧಾರ congress ಬುಡಕ್ಕೆ ಬೆಂಕಿಯನ್ನು ಹಚ್ಚುತ್ತಾ? dk shivakumar karnataka congress ಅನ್ನ ಅಲ್ಲೋಲ ಕಲ್ಲೋಲ ಮಾಡ್ತಾರಾ? ಎಲ್ಲವನ್ನ ಕಾದು ನೋಡಬೇಕು. ಈ ವಿಚಾರದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, dk shivakumar ಅಧಿಕಾರವನ್ನ ಮತ್ತೊಮ್ಮೆ ಒದ್ದು ಕಿತ್ತುಕೊಳ್ಳೋಕೆ, ಅದರಲ್ಲೂ ಸಿದ್ದು ಸರ್ಕಾರ ನಡೆಸ್ತಾ ಇರೋ ಜಾತಿ ಜನಗಣತಿಯನ್ನೇ ಇಟ್ಕೊಂಡು ಕುರ್ಚಿಯಿಂದ ಇಳಿಸೋಕೆ ದೆಹಲಿಯಲ್ಲಿ ರಾಜ್ಯಪಾಲರನ್ನ ಭೇಟಿ ಮಾಡಿದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.